ನಾಲತವಾಡ ಕಳೆದ ಒಂದು ತಿಂಗಳಿಂದಲೂ ನಿರಂತರ ಮಳೆಗೆ ನಾನಾ ಬೆಳೆಗಳು ಹಾನಿಯಾಗಿದ್ದಲ್ಲದೆ ಜಲಾವೃತಗೊಂಡಿವೆ. ಮತ್ತೊಂದೆಡೆ ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ತಾಲೂಕಿನಲ್ಲಿ ಮನೆಗಳು ಕುಸಿತಾ ಇವೆ. ಇಷ್ಟಾದರೂ ತಾಲೂಕಿನ ಅಧಿಕಾರಿಗಳು ಬೆಳೆ ಸಮೀಕ್ಷೆ ಹಾಗೂ ಮನೆಗಳ ಹಾನಿ ಕುರಿತು ಸಮೀಕ್ಷೆಗೆ ಮುಂದಾಗದ ಪರಿಣಾಮ ತಾಲೂಕಾಡಳಿತ ಸತ್ತು ಹೋಗಿದೆ ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಎಎಸ್ ಪಾಟೀಲ್ ನಡಹಳ್ಳಿ ಕಿಡಿಕಾರಿದ್ದಾರೆ. ನಾಲತವಾಡ ಹೋಬಳಿಯಲ್ಲಿ ಹಾನಿಗೀಡಾದ ಬೆಳೆಗಳ ಮತ್ತು ಕುಸಿದ ಮನೆಗಳಿಗೆ ಭೇಟಿಯನ್ನ ನೀಡಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರೈತರ ಸ್ಥಿತಿ ಹೇಳತೀರದಾಗಿದ್ದು ಅಧಿಕಾರಿಗಳು ಈವರೆಗೂ ಒಂದೇ ಒಂದು ಜಮೀನುಗಳಿಗೆ ತೆರಳಿ ಸಮೀಕ್ಷೆಯನ್ನ ಮಾಡಿಲ್ಲ ಅಂತ ಹೇಳಿ ಆರೋಪಿಸಿದರು.
ಕಳೆದ ಒಂದು ವಾರ ನಿರಂತರವಾಗಿ ಮಳೆ ಆಗಿತ್ತು. ತದನಂತರ ನಿನ್ನೆ ಇಪ್ಪತ್ಮೂರು ಆಗಸ್ಟ್ ತಾಲೂಕಿನಾದ್ಯಂತ ರೈತರು ಬೆಳೆದಿರ್ತಕ್ಕಂಥ ಸಾವಿರಾರು ಎಕರೆ ಜಮೀನಿನಲ್ಲಿ ನೀರು ನಿಂತು ತೊಗರಿ ಬೆಳೆ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಹತ್ತಿ ಇರ್ಬೋದು, ಸೋಯಾಬೀನ್ ಇರ್ಬೋದು, ಮೆಣಸಿನಕಾಯಿ ಇರ್ಬೋದು, ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳು ಸಂಪೂರ್ಣವಾಗಿ ನೀರಿನಲ್ಲಿ ನಿಂತೋಗಿದೆ.
ಹತ್ತಿ.
ಇವತ್ತು ನಾವು ನೀವು ಸೇರಿ ಏನು ನೋಡ್ತಾ ಇದೀವಿ, ವೀಕ್ಷಣೆ ಮಾಡ್ತಾ ಇದ್ದೀವಿ, ಬಹಳ ದೊಡ್ಡ ಮಟ್ಟದ ಹಾನಿಯಾಗಿದೆ. ಈಗಾಗಲೇ ಭಾರತೀಯ ಜನತಾ ಪಕ್ಷದ ನಮ್ಮ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿ ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ಬೆಳೆ ನಾಶ ಆಗಿದೆ ಅದ್ರ ಬಗ್ಗೆ ಕೂಡಲೇ ಪರಿಹಾರ ಕೊಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಆಗ್ರಹ ಮಾಡಿದ್ದೇವೆ. ಇವತ್ತು ಕೂಡ ನಾನು ಆಗ್ರಹ ಮಾಡ್ತೇನೆ, ತಾಲೂಕು ಆಡಳಿತ ಪ್ರತಿಯೊಬ್ಬ ರೈತನ ಹೊಲಕ್ಕೆ ಹೋಗ್ಬೇಕು. ಯಾವ್ಯಾವ ರೈತಂದು ಎಷ್ಟು ಬೆಳೆ ನಷ್ಟ ಆಗಿದೆ ಅದನ್ನ ಸರ್ವೆ ಮಾಡಿ ವಿತ್ ಲೊಕೇಶನ್ ಸಮೇತ ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ಸ್ ಹಾಕ್ಸ್ಬೇಕು. ಆದರೆ ಯಾವುದೇ ಅಧಿಕಾರಿ ತಾಲೂಕಿನ ಯಾವುದೇ ರೈತನ ಹೊಲಗಳಿಗೆ ವಿಸಿಟ್ ಮಾಡಿದಂಥ ಉದಾಹರಣೆ ಇಲ್ಲ. ಸಂಪೂರ್ಣವಾಗಿ ತಾಲೂಕು ಆಡಳಿತ ಮುದ್ದೆ ಬಳದಲ್ಲಿ ಸತ್ತೋಗಿದೆ. ನಾನು ಆಗ್ರಹ ಮಾಡ್ತೇನೆ ರೈತರ ಪರವಾಗಿ, ತಕ್ಷಣ ಸರ್ವೆ ಮಾಡಬೇಕು. ಯಾರೇ ನಿಮ್ಮ ಮನೆಯಿಂದ ಪರಿಹಾರ ಕೊಡಲ್ಲ.
ಎಸ್ಡಿಎಫ್ ಯೋಜನೆ ಪ್ರಕಾರ ಕೇಂದ್ರ ಸರ್ಕಾರ ಎಪ್ಪತ್ತೈದರಷ್ಟು ಹಾಗೂ ರಾಜ್ಯ ಸರ್ಕಾರ ಇಪ್ಪತ್ತೈದರಷ್ಟು ಪರಿಹಾರವನ್ನು ನೀಡ್ತಾ ಇದೆ. ಪ್ರತಿ ಹಾನಿಯಾದ ಪ್ರತಿ ಹೆಕ್ಟೇರ್ಗೆ ಒಳ ಬೇಸಾಯಕ್ಕೆ ಎಂಟು ಸಾವಿರ ಹಾಗೂ ನೀರಾವರಿ ಪ್ರದೇಶಕ್ಕೆ ಹದಿನೇಳು ಸಾವಿರ ರೂಪಾಯಿಗಳ ಪರಿಹಾರವನ್ನು ನೀಡಬೇಕು ಅನ್ನುವಂತಹ ನಿಯಮವಿದೆ. ತೋಟಗಾರಿಕಾ ಬೆಳೆಗಳಿಗೆ ಪ್ರತಿ ಹೆಕ್ಟೇರ್ಗೂ ಇಪ್ಪತ್ತೆರಡು ಸಾವಿರ ರೂಪಾಯಿಗಳ ಪರಿಹಾರ ನೀಡುವ ಅವಕಾಶವಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಅಂದಿನ ಸಿಎಂ ಯಡಿಯೂರಪ್ಪನವರು ಅಧಿಕಾರ ವಹಿಸಿಕೊಂಡ ಎರಡೇ ದಿನದಲ್ಲಿ ಸುರಿದಂತಹ ವಿಪರೀತ ಮಳೆಗೆ ಸುಮಾರು ಹದಿನಾಲ್ಕು ಜಿಲ್ಲೆಗೆ ಪ್ರವಾಸವನ್ನು ಕೈಗೊಂಡು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ತಕ್ಷಣವೇ ರೈತರಿಗೆ ಬೆಳೆ ಪರಿಹಾರವನ್ನು ಒದಗಿಸಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಿಯಮಕ್ಕಿಂತಲೂ ಹೆಚ್ಚುವರಿ ಸುಮಾರು ಪ್ರತಿ ಹೆಕ್ಟೇರ್ಗೆ ಹತ್ತು ಸಾವಿರ ಪರಿಹಾರವನ್ನು ನೀಡಿದರೆ ಅದು ನಮ್ಮ ಯಡಿಯೂರಪ್ಪನವರ ಸರ್ಕಾರ ಅಂತ ಹೇಳಿ ತಿಳಿಸಿದ್ದಾರೆ.
ದಿನದಲ್ಲಿ ಮಳೆ ಪ್ರಾರಂಭ ಆಯ್ತು, ಇನ್ನು ಕ್ಯಾಬಿನೆಟ್ ರಚನೆ ಆಗಿರಲಿಲ್ಲ.
ಒಬ್ಬರೇ ಮುಖ್ಯಮಂತ್ರಿಯಾಗಿ ಹದಿನಾಲ್ಕು ಜಿಲ್ಲೆಗೆ ಪ್ರವಾಸ ಮಾಡಿದರು. ಒಬ್ಬರೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ಕೊಡಬೇಕು ಅಂತೇಳಿ ಆದೇಶ ಮಾಡಿದ್ರು. ಆನ್ಲೈನಲ್ಲಿ ಅರ್ಜಿ ತಗೊಂಡು ತಕ್ಷಣ ಅವ್ರ ಅಕೌಂಟ್ಗೆ ಮೂವತ್ತು ದಿನದೊಳಗಾಗಿ ಪ್ರತಿಯೊಬ್ಬ ರೈತನ ಅಕೌಂಟ್ಗೆ ದುಡ್ಡು ಬಂದಿತ್ತು. ನಾನು ಎಮ್ ಎಲ್ ಆಗಿದ್ದೆ ಅವಾಗ. ಬರೀ ನಾವು S D R F N D R F norms ಪ್ರಕಾರ ಅಷ್ಟೇ ಕೊಡಲಿಲ್ಲ. ಕೇಂದ್ರ ರಾಜ್ಯ ಸರ್ಕಾರದ ಏನೈತೆ, ನಾರ್ಮ್ ಸರ್ಕಾರ ಏನಿದೆ, ಅದ್ರ ಜೊತೆಗೆ ಪ್ರತಿ ಹೆಕ್ಟರ್ಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ರಾಜ್ಯ ಸರ್ಕಾರದ ಖಜಾನೆಯಿಂದ ಹಣ ಕೊಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ ನಮ್ಮ ಸರ್ಕಾರ ಇದ್ದಾಗ. ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿರೋದು ಆ ಸಂದರ್ಭದಲ್ಲಿ. ಇಪ್ಪತ್ತು ಸಾವಿರ ಕೋಟಿ. ಮನೆ ಬಿದ್ದೋದಂಥವನಿಗೆ ಐದು ಲಕ್ಷ, ತಕ್ಷಣ ಗಾಯಗೊಂಡಂಥವನಿಗೆ ಒಂದು ಲಕ್ಷ, ಅಕಸ್ಮಾತ್ ಜೀವ ಹೋಗಿದ್ರೆ ಐದು ಲಕ್ಷ ಇಮಿಡಿಯೇಟಾಗಿ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿತ್ತು. ರೈತರಿಗೆ ವಿಶೇಷವಾಗಿ S D R F norms ಜೊತೆಗೆ ಹೆಚ್ಚುವರಿಯಾಗಿ ರಾಜ್ಯದ ಖಜಾನೆಯಿಂದ ಹಣ ಕೊಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ, ಹತ್ತು ಸಾವಿರ ರೂಪಾಯಿ ಪರ್ ಹೆಕ್ಟರ್ ಹಂಗೆ. ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೇನೆ, ನೀವು ರೈತರ ಬಗ್ಗೆ ಕಾಳಜಿ ಇದ್ರೆ ಏನು ಇಡೀ ರಾಜ್ಯಾದ್ಯಂತ ರೈತರ ಬೆಳೆ ನಾಶ ಆಗಿದೆ, ಅದಕ್ಕೆ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತು ಸಾವಿರ ರೂಪಾಯಿ ಪರ್ ಹೆಕ್ಟರ್ ನಮ್ಮ ರಾಜ್ಯ ಸರ್ಕಾರದ ಖಜಾನೆಯಿಂದ ಕೊಟ್ಟಿದ್ದೀವಿ. ನಾನು ಈ ಆಗ್ರಹ ಮಾಡ್ತೇನೆ ರೈತರ ಪರವಾಗಿ, ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಪರ್ ಹೆಕ್ಟರ್ ರಾಜ್ಯದ ಖಜಾನೆಯಿಂದ ಕೊಡಬೇಕು. Plus S D R F norms ಅಲ್ಲಿ ಏನಿದೆ ಅದನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಆಗ ಮಾತ್ರ ರೈತ ಬದುಕಲಿಕ್ಕೆ ಸಾಧ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೇನೆ. ಮತ್ತೆ ಈಗಾಗಲೇ ಇಡೀ ರಾಜ್ಯಾದ್ಯಂತ ನಾವು ಆಗ್ರಹ ಮಾಡ್ತಾ ಇದ್ದೇವೆ ಎಲ್ಲ.
ಈ ವೇಳೆ M S Patil, K R Biradar, G Mahantesh Ganganagoudra, Sanganna Havaragi, Mudakappa Ganganagoudar, Iranna Madnur, Bhimanna Gurikar, Bhimanna Rakkasagi, Manikantha Areshankara ಸೇರಿದಂತೆ ಇನ್ನಿತರರು ಹಾಜರಿದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ.